ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರ, ಪ್ರತಿಯೊಬ್ಬರು ಹೋಗಿ ದೇವರ ಮರೆಯನ್ನು ಒಪ್ತಕ್ಕಂಥವ್ರು. ನಾವು ದೇವರ ಧರ್ಮಸ್ಥಳದ ಭಕ್ತರು.
ಓಕೆ,
ಧರ್ಮಸ್ಥಳಕ್ಕೆ ಇವತ್ತಿನಿಂದ ಕಳಂಕ ತರ್ತಕ್ಕಂಥ ಕೆಲಸ ನಡೆದಿಲ್ಲ. ಸುಮಾರು ವರ್ಷಗಳಿಂದ, ಸುಮಾರು 13 ಅಂತದ ಅದಕ್ಕಿಂತ ಇನ್ನೂ ಒಂದು ವರ್ಷ, ಅದು ಯಾಕೆ ಏನು ಅನ್ನೋದು ಚರ್ಚೆ ಆಗಬೇಕಾಗಿದೆ.
ಆಯ್ತು. ಅವ್ರಿಗೆ ಗೋಪಾಲಕೃಷ್ಣ ಅವರು ನೀವು ಯಾಕೆ ಮಸಾಲೆ ಹಾಕ್ತೀರಿ?
ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಕೆಲಸವನ್ನ ಯಾವ ವಿಚಾರದಲ್ಲಿ ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ, ಅಲ್ಲಿಯ ಮ್ಯಾನೇಜ್ಮೆಂಟನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ, ಭಾಳ ವರ್ಷಗಳಿಂದ ನಡ್ಕೊಂಬಂದಿದೆ, ಸುಮಾರು ವರ್ಷಗಳಿಂದ ನಡ್ಕೊಂಬಂದಿದೆ. ಆ ನಡ್ಕ ಬಂದಿರತಕ್ಕಂಥ ಅಪವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಇವತ್ತು ಮತ್ತೆ ಶುರು ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ. ಅದನ್ನ ಆ ಧರ್ಮಸ್ಥಳದ ಆ ಪವಿತ್ರವಾದಂಥ ಸ್ಥಳಕ್ಕೆ ಬಂದಿರತಕ್ಕಂಥ ಕಳಂಕವನ್ನ ಬೇರು ಸಹಿತ ಕಿತ್ತೊಗಿಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ. ನಮ್ಮ ಸರ್ಕಾರದ ಸಿದ್ಧಾಂತ ಆ ಧರ್ಮಸ್ಥಳಕ್ಕೆ ಯಾವ ಪಾವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ, ಅದಕ್ಕಿರ್ತಕ್ಕಂಥ ಘನತೆ, ಗೌರವ, ಆ ಭಕ್ತಿ ಭಾವ ಎಲ್ಲವನ್ನ ಏನು ಹಾಳು ಮಾಡಕ್ ಹೊಂಟಿದ್ದಾರೆ ಕೆಲವರು, ಆ ಪಟ್ಟಭದ್ರ ಶಕ್ತಿ ಹಿತಾಸಕ್ತಿಗಳನ್ನ ಎಳೆದು ಅವರಿಗೆ ಶಿಕ್ಷೆ ಕೊಡಿಸ್ಬೇಕು, ಆ ಪಾವಿತ್ರತೆಯನ್ನ ಕಂಡುಹಿಡಿಬೇಕು, ಧರ್ಮಸ್ಥಳಕ್ಕೆ ಇರ್ತಕ್ಕಂಥ ಕಳಂಕವನ್ನ ಏನು ಬಿಟ್ಕೊಂಡು ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ನಮ್ಮ ಹೇಳ್ತಾರೆ. ನಿಯಮ 164ರ ಪ್ರಕಾರ ಮ್ಯಾಜಿಸ್ಟ್ರೇಟ್ರ ಮುಂದೆ ಹೇಳಿಕೆ ಆದ್ಮೇಲೆ ಅವರು ತನಿಖೆ ಮಾಡಿ ಅಂತ ಹೇಳಿದ್ಮೇಲೆ ನಾವೇನು ಇದು ಏನು ಮಾಡ್ತಾರೆ ತನಿಖೆ ಅಂತಿದ್ದೋ, ಗುಂಡೂರಾಯರ್ದು ಬಂತು, ದಿನೇಶ್ ಗುಂಡೂರಾವ್ ಅವ್ರದ್ದು ಹೇಳಿಕೆ ಬಂತು. ಆದರೆ ಒಂದು ಹಂತದಲ್ಲಿ ಇಲ್ಲ, ಈ ಧರ್ಮಸ್ಥಳಕ್ಕೆ ತಗಲಿರ್ತಕ್ಕಂಥ ಪಾವಿತ್ರತೆಯನ್ನು ಉಳಿಸ್ಬೇಕು, ಇದನ್ನ ಅಪಚಾರನ ತೆಗೆದಾಕ್ಬೇಕು, ಪಾವಿತ್ರತೆ ಉಳಿಸ್ಬೇಕು ಅಂತೇಳಿ SITನ ರಚನೆ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಇಡೀ ಕರ್ನಾಟಕದ ಜನ ಒಪ್ಕೊಂಡಿದೆ. ಹೌದು, ಇದು ಯಾವುದೇ ಕಾರಣದಿಂದ ಇದು ಆಗಬೇಕು, ಇದಾಗಲೇಬೇಕು
ಆಯ್ತು
ಮಾನ್ಯ ಅಧ್ಯಕ್ಷರು, ಇದೇನ್ ಚರ್ಚೆನೋ ಅಥವಾ
ಅಂತಕ್ಕಂಥ ದೃಷ್ಟಿ.
ಆಯ್ತು, ಕ್ಲಾರಿಫಿಕೇಶನ್ ಹೇಳ್ತಾ ಇದ್ದಾರೆ ಇಲ್ಲಿ.
ಏನ್ರಿ ಏನ್ರಿ ನಿಮ್ದು?
ಕ್ಲಾರಿಫಿಕೇಶನ್ ಕೇಳಿ.
ಬಿಡ್ರಿ ಮಾತಾಡಕ್ಕೆ.
ಆಯ್ತು, ಚರ್ಚೆ ಆಯ್ತು.
ಏನು ಇಲ್ಲ,
ಅವ್ರು ನಿಮ್ಗೆ ಸಮಸ್ಯೆ? ನಿಮ್ಮ ಘೋಷಿಸಿದವರು ಮೊನ್ನೆ ಮಾತಾಡ್ಲಿಲ್ವಲ್ಲ, ಅವ್ರಂತ ತಪ್ಪು ಹೇಳಿದ್ರೆ ಈಗ ನಿಮ್ಗೆ ಯಾಕೆ ನೋವಾಗ್ತದೆ ಅವ್ರು ಹೇಳುವಾಗ?
ಏನು ಇಲ್ಲ, ಇವ್ರ ಬಾಯಿ ಬಂದ ಮಾತಾಡಕ್ ಬಿಡ್ಬಾರ್ದು ನಿಮ್ಗೆ. ಗಿರ್ರಿ, ನಿಮ್ಗೆ ಏನಾರ ಹೇಳಿದ್ರೆ ಧರ್ಮಸ್ಥಳ ಇಟ್ಕೊಂಡು ರಾಜಕೀಯ ಮಾಡಕ್ ಹೊಂಟಿದ್ರ?
ಅವ್ರು ಹೇಳಿ, ಅವ್ರು ಹೇಳಿ ಮಾತಾಡಬಾರ್ದು ಅಂತ ಹೇಳಿದ್ರೆ ನೀವು ಮೊನ್ನೆ ಎಲ್ಲ ಚರ್ಚೆ ಮಾಡಿದ್ರೆ ಕ್ಲಾರಿಫಿಕೇಶನ್ ಕೇಳ್ತಾರೆ.
ಓಟಿನ ರಾಜಕೀಯವ? ಓಟಿನ ರಾಜಕೀಯ ಮಾಡ್ಬೇಡಿ, ನಿಲ್ಲಿಸ್ರಿ.
ಅವ್ರು ಮಾತಾ ತಪ್ಪಿದ್ರೆ ಹೇಳಿ ನೀವು, ಅವ್ರ ಮಾತಾ ತಪ್ಪಿದೆ ಆಯ್ತು, ಕೂತ್ಕೊಳ್ಳಿ.
ಗೊತ್ತಿದೆ ನಮ್ಗುವೆ, ಧರ್ಮಸ್ಥಳದ ಭಕ್ತರು. ನಾವಿಲ್ಲಿದ್ದೀವಿ,
ಹೇಳ್ತಾರೆ, ಅದನ್ನ ಕೇಳ್ರಿ.
ಮಾತಾಡಕ್ ಬಿಡ್ರಿ ಅವ್ರಿಗೆ.
ಇರ್ರಿ ಸ್ವಲ್ಪ, ನಾವ್ ಹೇಳತಕ್ಕವ.
ಆಯ್ತು
ಏ ಕಾಮತ್ ಕೇಳ್ರಿ.
ಹೇಳೋದ್ ಕೇಳಿಸ್ಕೊಂಡ್ರೆ ಸುಮ್ನೆ.
ಇವರೇ ಮತ್ತು ಉದಯ್
ನಾವು ಧರ್ಮಸ್ಥಳಕ್ಕೆ ಬಂದಿರತಕ್ಕಂಥ ಕಪ್ಪು ಚುಕ್ಕಿನ ತೆಗಿಬೇಕು ಅಂತ ಹೊಂಟಿರಕ್ಕಂತ ಸರ್ಕಾರ ನಮ್ದು.
ಶಿವಲಿಂಗ ಅವ್ರೆ,
ನಾವು ಕಪ್ಪು ಚುಕ್ಕಿ ಉಳಿಸೋದಲ್ಲ, ಬೇರು ಸಹಿತ ಕಿತ್ತೆಸಿಬೇಕು, ಬೇರು ಸಹಿತ ಕಿತ್ತೆಸಿಬೇಕು ಅಂತ ಹೇಳಿ SIT ರಚನೆ ಮಾಡಿ ನಡೀತಾ ಇದೆ.
ಓಕೆ,
ಒಂದು ಸಂಸ್ಥೆ, ಜವಾಬ್ದಾರಿಯುತವಾದಂಥ ಸಂಸ್ಥೆ ಅಲ್ಲಿ ತನಿಖೆ ನಡೆಸ್ತಾ ಇರುವಾಗ ಈಗ ಮಧ್ಯದಲ್ಲಿ ಪ್ರವೇಶ ಮಾಡಿದ್ರೆ ಇಲ್ಲ, ಅವನ ಯಾರು ಅನಾಮಧೇಯ, ಅವನ್ ಯಾವನ, ಅವನೇ ನಾವು ಇವನು ಅಂತೇಳಿ ಒಪ್ಕೊಂಡಿಲ್ಲ, ಏನೋ ಅವನಿಗೆ ಶಾಬಾಷ್ಗಿರಿ ಕೊಡ್ತಾ ಇಲ್ಲ, ಅವನ ಅನಾಮಧೇಯನ್ ಯಾವನ್ ಕಳ್ಸ್ಯಾನೋ ಹಿಡ್ಕೊಂಬರ ತಡ್ರಿ, ಜುಟ್ಟು ಹಿಡ್ಕೊಂಡು ಎಳ್ಕೊಂಬರ ತಡ್ರಿ, ಅಲ್ಲಿವರೆಗೂ ಯಾಕ್ರಿ ತಡಿಯಕ್ಕಲ್ಲ ನೀವು?
ಅಲ್ಲಿ ಕ್ಲಾರಿಫಿಕೇಶನ್ ಕೇಳಿ. ಆಯ್ತು, ನೀವು ಕ್ಲಾರಿಫಿಕೇಶನ್ ಮಂತ್ರಿಗೆ, ಅವ್ರಿಗೆ ಯಾಕೆ ಮಾತಾಡ್ತೀರಿ?
ಜುಟ್ಟು ಹಿಡ್ಕೊಂಡು ಎಳ್ಕೊಂಬರೋಣ. ಅವನ್ ಯಾರು ಅನಾಮಧೇಯನ್ ಕಳ್ಸಿರೋನು, ಅವನ್ ಯಾರು ಅನಾಮಧೇಯ, ಎಲ್ಲಿಂದ ಬಂದಾನೆ, ಅವನೇನ್ ನಾಟಕ ಮಾಡ್ತಾವನೆ, ಯಾರ್ಯಾರ ನಾಟಕ ಇಲ್ಲಿ ಎಲ್ಲೆಲ್ಲಿ ನಡೀತಾ ಇದೆ?
ಓಕೆ
ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಮಂಜು,
ಒಳ್ಳೆ ಇವೆಲ್ಲ
ಸಿಮೆಂಟ್ ಮಂಜು ಕೇಳಪ್ಪ.
ಅವನೇ ತಪ್ಪು ಮಾತಾಡೋದು ಹೇಳಿ ಮಾರ, ಏನೊಂದು ಮಾತಾಡ್ದೆ ಯಾವಾಗಲೊಮ್ಮೆ ಯಾಕೆ ಮಾತಾಡ್ತೀರಿ?
ಇದು ಎಲ್ಲೆಲ್ಲಿ ಯಾರ್ಯಾರು ನಾಟಕ ಮಾಡ್ತಾ ಇದ್ದಾರೆ ತೆಗಿತೀವಿ ತಡ್ರಿ. ತೆಗಿಯಕ್ಕೋಸ್ಕರಲೇ ಪರಮೇಶ್ವರ್ ಅವರು ಬಹಳ ಸಾಹಸ ಪಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಅವರನ್ನು ಬೈದಿದ್ದಾರೆ. ಏನ್ ಮುಖ್ಯಮಂತ್ರಿಗಳು ಬಿಟ್ರ ಅವರು? ಯಾವ ಷಂಡತಂತ್ರ ಮಾಡ್ತಾ ಇದ್ದಾರೋ ಅವ್ರು ಯಾರ್ಯಾರು ಮುಖ್ಯಮಂತ್ರಿಗಳನ್ನು 24 ಕೊಲೆ ಮಾಡಿದ್ದಾರೆ ಅಂತೇಳಿ ಟಿವಿನಲ್ಲಿ ಹೇಳ್ತಾ ಇದ್ದಾರೆ. ಅವ್ರೇನ್ ಕಡಿಮೆ ಅಲ್ಲ. ಅವ್ರು ಯಾರು, ಅವ್ರು ಎಲ್ಲಿದ್ದಾರೆ, ಅವರನ್ನ ತರೋವರ್ಗಾರು ನೀವು ಸ್ವಲ್ಪ ಸಮಾಧಾನವಾಗಿರ್ಲಪ್ಪ.
ಆಯ್ತು ಶಿವಲಿಂಗ ಅವ್ರೆ, ಉತ್ತರ ಕರೆಕ್ಟ್ ಇದೆ ಕೊಟ್ಟದ್ದು.
ಯಾಕೆ ನಾವೇನ್ ತಪ್ಪು ಮಾಡಿದೆ ಸರ್ಕಾರ ಅಂತೇಳಿ ಸಂಜು ಸರ್ಕಾರದ ಮೇಲೆ ಮುಗಿ ಬೀಳ್ತೀರ ನೀವು? ಏನೋ ಮಾಡ್ಬಿಟ್ಟಾರೆ ಪರಮೇಶ್ವರ್ ಅವರು, ಇದು ಅದು ಯಾಕೆ ಇದು?
ಆಯ್ತು ಶಿವಲಿಂಗ ಅವ್ರೆ,
ಸ್ವಾಮಿ ಅಧ್ಯಕ್ಷರೇ, ನಾನು ಹೇಳುತ್ತೀನಿ, ನಾನು ಯಾರ ಮೇಲೂ ದ್ವೇಷ ಮಾಡ್ತಾ ಇಲ್ಲ.
ಶಿವಲಿಂಗ ಅವ್ರೆ, ಅಲ್ಲ ಉತ್ತರ ಕೊಟ್ಟು, ಅಲ್ಲ ಮಂತ್ರಿಗಳು ಉತ್ತರ ಕೊಟ್ಟರೆ ಕರೆಕ್ಟ್ ಇದೆಯಾ?
ಇದು ಈ ರಾಜ್ಯದ ಜನತೆಗೆ, ಮುಗ್ಧ ಜನತೆಗೆ ಹೋಗ್ಬೇಕು ಸಂದೇಶ.
ಓಕೆ
ಕಾಂಗ್ರೆಸ್ ಪಕ್ಷದವರು ಧರ್ಮಸ್ಥಳದ ಪರವಾಗಿದ್ದಾರೆ, ಯಾವುದೇ ಕಾರಣದಿಂದ ವಿರೋಧವಾಗಿಲ್ಲ ಅಂತಕ್ಕಂಥದ್ದು ಹೋಗ್ಬೇಕು.
ಓಕೆ
ಅದು ಈ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು.
ಆಯ್ತು, ನೀವು ಸ್ವಾಗತ, ಯಾಕೆ ನೀವು ಟೆನ್ಷನ್ ಮಾಡ್ತೀರಿ?
ನಮ್ಮಲ್ಲೂ ಧರ್ಮಸ್ಥಳದವರು ಸಹಾಯ ಮಾಡಿದ್ದಾರೆ, 500 ಸಂಘಗಳನ್ನು ಕಟ್ಟಿದ್ದಾರೆ, ಹಣಕಾಸಿನ ಸಹಾಯ ಮಾಡಿದ್ದಾರೆ.
ಆಯ್ತು ಶಿವಲಿಂಗ ಅವ್ರೆ, ಚರ್ಚೆ ಬೇಡ.
ನಾವು ಧರ್ಮಸ್ಥಳದ ಬಗ್ಗೆ ಮಾತನಾಡ್ತಾ ಇಲ್ಲ. ಆದ್ರೆ ಧರ್ಮಸ್ಥಳ ಬಂದಿರತಕ್ಕಂಥ ಕಳಂಕವನ್ನ ತೆಗಿಲಿಕ್ಕೆ ಹೊಂಟ್ರೆ ನೀವು SIT ಹಂಗೆ ಮಾಡ್ಬೇಕು ಅಂತ ಏನ್ ದಿವಸ ಹೋಗಿ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ಇಬ್ರು ಹೋಮ್ ಮಿನಿಸ್ಟರ್ ಹೋಗಿ ಕುತ್ಕೊಂಡು ಹೇಳ್ಕೊಡಕ್ಕಾಗತ್ತ?
ಶಿವಲಿಂಗ ಅವ್ರೆ, ಆಯ್ತು ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಅಲ್ಲಿ ಹಿಂಗಿಂಗೆ ಮಾಡಿ ಅಂತ ಅವ್ರಿಗೆ ವಹಿಸಿದ್ವಿ.
ಆಯ್ತು ಶಿವಲಿಂಗ, ಹೋಮ್ ಮಿನಿಸ್ಟರ್ ಉತ್ತರ ಕರೆಕ್ಟ್ ಇದೆ ಇಲ್ವಾ?
ಅವ್ರ ರಿಸಲ್ಟ್ ಕೊಡೋವರೆಗೂ, ಅವ್ರ ವರದಿ ಕೊಡೋವರೆಗೂ ಇರ್ರಿ, ಆಮೇಲೆ ನೋಡೋಣ ಏನಾರು ಅನ್ಯಾಯ ಆದ್ರೆ ಏನಾಗುತ್ತೆ ಅಂತ.
ಓಕೆ ಸರಿ. ಹರೀಶ್ ಪೂಂಜಾ, ಹರೀಶ್
ಆದ್ರಿಂದ ದಯಮಾಡಿ ಅಧ್ಯಕ್ಷರೇ, ಯಾಕೆ ಅವಸರ ಮಾಡ್ತೀರಿ ಅಧ್ಯಕ್ಷರೇ?
ಅದು ಕ್ಲಾರಿಫಿಕೇಶನ್
ಇದು ಈ ರಾಜ್ಯದ ಜನಕ್ಕೆ ಬೇಕಾಗಿದೆ ಮೆಸೇಜು.
ಆಯ್ತು,
ಈ ರಾಜ್ಯದ ಜನ ಏನು ಕಾಂಗ್ರೆಸ್ ಜನ ಅಷ್ಟೊಂದು ತಪ್ಪು ಮಾಡ್ತಾವ್ರ, ಅಷ್ಟೊಂದು ತಪ್ಪು ಮಾಡಿ ಧರ್ಮಸ್ಥಳಕ್ಕೆ ಶಿಕ್ಷೆ ಕೊಡಿಸ್ತಾವ್ರ ಅನ್ನೋ ರೀತಿನೇ ಯಾಕ್ರಿ ನಾವು ಹೌದು ಅಂತ ಯಾಕ್ರಿ ಅಂತೀರಿ?
ಹೇಳಿದಿರಲ್ಲ. ಹೌದು, ತಾವೀಗ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ ಕೂತ್ಕೊಂಡು?
ಯಾಕ್ರಿ ಅಂತೀರಿ? ನಾವೆಲ್ರಿ ಕೊಡ್ತಾ ಇದೀವಿ, ನಾವ್ SIT ಮಾಡಿದೀವಿ, ಅದ್ರ ರಿಪೋರ್ಟ್ ಬರೋವರೆಗೂ ಇರ್ರಿ, ರಿಪೋರ್ಟ್ ಬರೋವರೆಗೂ ಇರ್ರಿ.
ಏನಾಗಿದೆ ನಿಮ್ಗೆ? ಅವ್ರನ್ನ ತಪ್ಪು ಮಾತಾಡ್ತಾರೆ ಇಲ್ಲಲ್ಲ. ಆಯ್ತು, ಏನ್ ತಪ್ಪು ಮಾತಾಡ್ರಿ ಇಲ್ಲಲ್ಲ.
ರಿಪೋರ್ಟ್ ಬಂದ್ಮೇಲೆ ನಾವು ಅನ್ಯಾಯ ಮಾಡಿದೀವೋ, ಧರ್ಮ ಮಾಡಿದೀವೋ, ಅಧರ್ಮ ಮಾಡಿದೀವೋ, ಆ ಭಗವಂತ ಮಂಜುನಾಥ ನೋಡ್ಕೊತಾನೆ, ಮಂಜುನಾಥ ನೋಡ್ತಾನೆ.
ಆಯ್ತು ಆಯ್ತು ಶಿವಲಿಂಗ ಅವ್ರೆ,
ಯಾರ್ ನಾಟಕಕ್ಕೆ ಇದ್ರ ಪರವಾಗಿ ಮಾತಾಡ್ತಾ ಇದಾರೆ, ಯಾರ್ ನಾಟಕ ಬಿಟ್ಟು ಮಾತಾಡ್ತಾ ಇದಾರೆ ಎಲ್ಲ ಗೊತ್ತಿದೆ.
ಈಗ ಗೃಹ ಸಚಿವರ ಉತ್ತರ ಕರೆಕ್ಟ್ ಇದೆಯಾ?
ಹೌದು, ಯೂಟ್ಯೂಬ್ನವರು ಸ್ವಲ್ಪ ಇದನ್ನ ಮಾಡ್ತಾ ಇದ್ದಾರೆ.
ಶಿವಲಿಂಗ ಅವ್ರೆ, ಶಿವಲಿಂಗ ಇಲ್ಲಿ ನೋಡಿ, ಉತ್ತರ ಕರೆಕ್ಟ್ ಇದೆ ಗೃಹ ಸಚಿವರದು?
ವರದಿ ಸರಿಲ್ಲ, ವರದಿ ಆಯ್ತು ಸ್ವಾಮಿ.
ಗೃಹ ಉತ್ತರ ಕರೆಕ್ಟ್ ಇದೆಯಾ?
ಈಗ ನಾನು ಏನು ಗಲಾಟೆ ಹತ್ಸಕ್ಕಲ್ಲ ತಡ್ರಿ, ಗಲಾಟೆ ಹತ್ಸಲ್ಲ.
ಅಲ್ಲ ಇಲ್ಲ, ಉತ್ತರ ಕರೆಕ್ಟ್ ಇದೆಯಾ? ಉತ್ತರ
ಆದ್ರೆ ಈ ಮೆಸೇಜು ಯಾಕೆಂದ್ರೆ ನನಗೆ ನಮ್ಮ ಕ್ಷೇತ್ರದ ಜನ ಕೇಳ್ತಾರೆ, ತಾಲೂಕಿನ ಜನ ಕೇಳ್ತಾರೆ, ಏನ್ ನಾವ್ ಇದೀವ ಅಂತ.
ಆಯ್ತಪ್ಪ. ಏ ಕೂತ್ಕೊಳ್ಳಿ, ಏ ಕುಲ್ಲಿಯಪ್ಪ, ಸಾಕುರೆ ನೀವು ಕೂತ್ಕೊಳ್ಳಿ. ನಂಜೇಗೌಡ್ರೆ, ಏ ಬಸಂತಪ್ಪ, ಏನ್ ಮಾತ್ ಮಾತಿಗೆ ಎದ್ಬಿಡ್ತಾರ.
ಆದ್ರಿಂದ ದಯವಿಟ್ಟು ಇದು ಮಾಡ್ಲೇಬೇಕು. ಆದ್ರಿಂದ ಸ್ವಲ್ಪ ಐದೇ ನಿಮಿಷ, ಐದೇ ನಿಮಿಷ.
ಉದಯ್, ಏ ಕಾಮತ್ ಸುಮ್ಮನಿರಪ್ಪ. ಈಗ
ನಾನೇನು ತಪ್ಪು, ನೀವು ಏನು ನಾವು ಗಲಾಟೆಗೆ ಹೋಗಲ್ಲ, ಆದ್ರೆ ಸ್ವಲ್ಪ ಏರ್ ಧ್ವನಿಲಿ ಮಾತಾಡ್ತೀನಿ ಅಷ್ಟೇ, ಏನು ಗಲಾಟೆಗೆ ಹೋಗಲ್ಲ.
ಆಯ್ತು, ಈಗ
ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಆಗಬೇಕು, ಈ ತನಿಖೆ ಆಗಬೇಕು, ತನಿಖೆ ಆಗಿ ಎಲ್ಲವೂ ಸತ್ಯಾಸತ್ಯತೆಗಳಿಂದ ಹೊರಗೆ ಬರಬೇಕು.
ಓಕೆ, ಯಾಕೆ ಸರಿ,
ಇದು SIT ಇಂದ ಸಾಧ್ಯ ಅಂತೇಳಿ ನಮ್ಮ ಸರ್ಕಾರದವರು, ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ಬೇಕು, ಹೋಮ್ ಮಿನಿಸ್ಟ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ನಾವು SIT ಮಾಡಿ ಯಾರನ್ನು ಅಲ್ಲಿ ಅರಸೀಕೆರೆ ಇವ್ರನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ರೆ, ಓ ಎಲ್ಲ ಮುಚ್ಚಾಕಿರ್ ಕಣಪ್ಪ ಒಂದಾಗಿ ಅಂತ ಅನ್ನೋರು, ಮುಚ್ಚಾಕ್ಬಿಟ್ರು ಕಣಯ್ಯ ಎಲ್ಲ ಕೇಸ್ ಅಂತ.
ಓಕೆ ಸರಿ, ಆಯ್ತು, ಚರ್ಚೆ ಬೇಡ ಶಿವಲಿಂಗ, ಚರ್ಚೆ ಬೇಡ.
ಈಗ SIT ಕೊಟ್ಟಿದೀವಿ. SIT ಅವರು ಪಾಪ ಎಡ್ಡಿದಾರಲ್ಲ, ಅವ್ರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರಿದೆ.
ಈಗ ಉತ್ತರ ಕರೆಕ್ಟ್ ಇದೆಯಾ?
ಅವರು ಯಾವುದೇ ಕಾರಣದಿಂದ ಅನ್ಯಾಯ ಮಾಡೋದಿಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಿರ್ತಕ್ಕಂಥ ಅನ್ಯಾಯವನ್ನ, ಅದಕ್ಕೆ ಬಂದಿರತಕ್ಕಂಥ ಕಳಂಕವನ್ನ ಒಂದೇ ಸಾರಿ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ಬದ್ಧವಾಗಿದೆ.
ಓಕೆ
ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಇದಕ್ಕೆ ಯಾರು ಅಪಪ್ರಚಾರ ಮಾಡಕ್ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿ, ನೀವು ಟೈಮ್ ಕೊಟ್ಟರೆ ಇನ್ನೊಂದು ಕಾಲು ಗಂಟೆ ಮಾತಾಡ್ತಿದ್ದೆ, ಸಾಕು ಅಂತ ಇದ್ದೀರಾ.
ಹರೀಶ್, ಕರೆಕ್ಟ್, ಅದನ್ನ ನೆಕ್ಸ್ಟ್ ಕೊಡ್ತೇನೆ ನಾನು, ಅದು ಬೇಡ.
ಆಯ್ತು, ದಯಮಾಡಿ ನಿಮ್ಗೆ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ.
ಓಕೆ.